ಹಾಯ್, ನಮಸ್ತೆ my YouTube channel. ನಾನಿವತ್ತು ಮಂಗಳೂರು ಸ್ಪೆಷಲ್ ಗೆಂದಡ್ಯಾ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬೆಳ್ತಿಗೆ ಅಕ್ಕಿನ ನೀರು ದೋಸೆ ಅದಕ್ಕೆ ರುಬ್ಬಿಟ್ಟಿದ್ದೀನಿ. ಇವಾಗ ಬೆಲ್ಲವನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ಇಟ್ಟಿದ್ದೀನಿ. ಇವಾಗ ಈ ಹಿಟ್ಟಿಗೆ ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಿಹಿ ಆಗೋಕ್ಕೆ ಎಷ್ಟು ಬೆಲ್ಲ ಬೇಕು ಅಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಈ ಹಿಟ್ಟಿಗೆ ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹಿಟ್ಟು ತುಂಬ ತೆಳುವಾಗಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಬೆಲ್ಲ ಮತ್ತು ಹಿಟ್ಟನ್ನು ಬೆಳ್ತಿಗೆ ಅಕ್ಕಿದ್ದು. ಇದು ಈಸಿ ಮತ್ತು ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ಈ ಹಿಟ್ಟು ತುಂಬ ತೆಳುವಾಗಬೇಕು. ನೋಡಿ, ಈ ರೀತಿ ತೆಳುವಾಗಬೇಕು. ಇದಕ್ಕೆ ನಾನು ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಹಾಕಿಲ್ಲ, ಬೆಲ್ಲ ಮತ್ತು ಬೆಳ್ತಿಗೆ ಅಕ್ಕಿ ಮಾತ್ರ. ಈ ರೆಸಿಪಿನ ಒಮ್ಮೆ ಮಾಡಿ ನೋಡಿ, ಇದು ತುಂಬ ಟೇಸ್ಟ್ ಕೊಡುತ್ತೆ. ದಿನಾಲು ಒಂದೇ ರೀತಿ ತಿಂಡಿ ತಿಂದವರಿಗೆ ಈ ತಿಂಡಿ ಬ್ರೇಕ್ಫಾಸ್ಟಿಗೆ, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಹಿಟ್ಟನ್ನು ಇಡ್ಲಿ ಪಾತ್ರೆಗೆ ಹಾಕಿ, ಇಡ್ಲಿ ಕಪ್ಪಿಗೆ ಹಾಕಿ ಇಡ್ತಾಯಿದ್ದೀನಿ. ಈ ಪಾತ್ರೆಯಲ್ಲಿ ನೀರು ಮೊದಲೇ ಬಿಸಿಯಾಗಿತ್ತು, ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಐದು ನಿಮಿಷ ಬೇಯಬೇಕು. ಸ್ವಲ್ಪ ಬೆಂದ ನಂತರ ತೆಂಗಿನ ತುರಿಯನ್ನು ಹಾಕಬೇಕು. ಅರ್ಧ ಬೆಂದ ನಂತರ ತೆಂಗಿನ ತುರಿಯನ್ನು ಹಾಕಬೇಕು. ನೋಡಿ, ಈಗ ಹಾಕಿದ್ದೇನೆ. ಇದು ಪೂರ್ತಿ ಬೆಂದ ನಂತರ ಇದು ಸ್ವಲ್ಪ ನೀರಲ್ಲಿ ಇಟ್ಟು ಆಮೇಲೆ ಇದನ್ನು ಕಪ್ಪಿಂದ ತೆಗಿಬೇಕು. ನೋಡಿ, ಈ ರೀತಿ ಇಡಬೇಕು ನೀರಲ್ಲಿ. ನೋಡಿ, ನಂತರ ಈ ಈ ರೀತಿ ತೆಗಿಬೇಕು. ಇದು ತೆಂಗಿನ ಜೊತೆಗೆ ತೆಂಗಿನಕಾಯಿ ತುರಿ ಜೊತೆ ತಿನ್ನಬೇಕು. ಇದು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ತಿಂದರೆ, ತಿನ್ನೋದಕ್ಕೆ. ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿಯನ್ನು. ಈ ರೆಸಿಪಿ ನನಗೆ ನಿಮಗೆ ಇಷ್ಟ ಆದರೆ ನನ್ನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಮಾಡಿ. ಇನ್ನೂ ಒಳ್ಳೆ ರೆಸಿಪಿಯನ್ನು ನಾನು ಹಾಕ್ತಾ ಇರ್ತೀನಿ, ಅದಕ್ಕೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. Thanks for watching.